ಅವಲೋಕನ ವೀಕ್ಷಕರಿಗೆ ಮತ್ತೊಮ್ಮೆ ಹಾರ್ದಿಕ ಸುಸ್ವಾಗತ. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ಕನ್ನಡದ ಒಂದು ನಾಣ್ಣುಡಿ ಬಹಳ ನಮ್ಮೆಲ್ಲರಿಗೂ ಗೊತ್ತಿದ್ದಿದೆ, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಅದಕ್ಕೆ ಪೂರಕವಾಗಿ ಮತ್ತೊಂದು ಗಾದೆ ಮಾತು, ತುಟಿಗೂ ಮತ್ತು ತುತ್ತಿಗೂ ಎನಿತು ಈ ಅಂತರ ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಮಾತನಾಡ್ತಾ ಇರ್ತಾರೆ. ಇದರ ಹಿಂದೆ ಒಂದು ಆಂಗ್ಲ ಕೋಟ್ ಗಾದೆ ಮಾತಿದೆ, there are many slips between the cup and the lip, there may be many slips between the cup and the lip ಅಂತ ಹೇಳಿ. ಅಂದರೆ ಕಪ್ನಲ್ಲಿದ್ದಂಥ ಪಾನೀಯ ತುಟಿ ಮುಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೂ ಅದೃಷ್ಟ ಬೇಕು. ಕೆಲವೊಂದು ಬಾರಿ ನಮಗೆ ಅರಿವಿಲ್ಲದ ಕಾರಣಗಳಿಂದಾಗಿ ಆ ತುಟಿಗೆ ಆ ಪಾನೀಯ ತಲುಪೋದು ಇಲ್ಲ ಅಂತಕ್ಕಂಥ ಅರ್ಥ ಈ ಒಂದು ಕೋಟ್ನಲ್ಲಿದೆ. ಈ ಗಾದೆ ಮಾತು ಚಾಲ್ತಿಯಲ್ಲಿ ಬರಬೇಕಾದ್ರೆ ಅದಕ್ಕೆ ಒಂದು ವಿಶೇಷ ಘಟನೆ ಇದೆ. ಅದರ ಹಿಂದೆ ಆ ಘಟನೆಯನ್ನ ವಿವರಿಸ್ತೇನೆ, ದಯವಿಟ್ಟು ತಾವೆಲ್ಲ ಕೇಳಬೇಕು. ಶತಶತಮಾನಗಳ ಹಿಂದೆ ಗ್ರೀಕ್ ದೇಶದ ಸುಮೋಸ್ ದ್ವೀಪಗಳನ್ನ ಆಂಕುಸ್ ಎಂಬ ರಾಜ ಆಳ್ತಾ ಇದ್ದ. ಬಹಳ ಮಹತ್ವಾಕಾಂಕ್ಷಿ, ಹಿಡಿದ ಕೆಲಸ ಅದು ಸಾಧಿಸಲೇಬೇಕು ಅಂತಕ್ಕಂಥ ಛಲ ಮತ್ತು ಬೇಗ ಆಗ್ಬೇಕು ಆ ಕೆಲಸ ಅಂತ ಒಂದು ಮನೋಭಾವ ಇಲ್ಲ ಉಳ್ಳಂಥ ರಾಜ. ಅವನು ಒಂದು ದ್ರಾಕ್ಷಿ ತೋಟವನ್ನು ಮಾಡಿರ್ತಾನೆ. ಆಳುಗಳಿಗೆ ಇಷ್ಟು ಹಿಂಸೆ ಕೊಡ್ತಿರ್ತಾನೆ ಅಂತ ಹೇಳಿದ್ರೆ ಅವರು ವಿಪರೀತ ಕೆಲಸಗಳನ್ನ ಮಾಡಬೇಕು ಅವನಿಗಾಗಿ. ಇದೆಲ್ಲ ನಡೆದಾಗ ಒಬ್ಬ ಆಳು ಹೇಳ್ತಾನೆ, ನೋಡಿ, ನಾವು ಬೆವರು ಸುರಿಸಿ ದುಡಿಲಿಕ್ಕೆ ನಮಗೆ ಹೇಳಿ, ಆದರೆ ಕಣ್ಣೀರು ಸುರಿಸಿ ದುಡಿಯುವಂತಾಗಬಾರ್ದು ಅನ್ನೋ ಮಾತು ಹೇಳಿದಾಗ ಅವನಿಗೆ ಬಹಳ ಸಿಟ್ಟು ಬರ್ತದೆ. ರಾಜ ಅವನಿಗೆ, ನಾನೆಲ್ಲ ನಿಮಗೆಲ್ಲ ಕೂಲಿ ಕೊಟ್ಟು ದುಡಿಸ್ತಾ ಇದ್ದೇನೆ, ನೀವು ಮಾಡಬೇಕು ಆ ಕೆಲಸ ಅಂತ ಹೇಳಿ ಸ್ವಲ್ಪ ಜೋರಾಗಿ ಮಾತಾಡ್ತಾನೆ ಅವನಿಗೆ. ಆಗ ಆ ಆಳು ತಡ್ಕೊಳ್ಳಾರ್ದೆ ಒಂದು ಶಾಪ ರಾಜನಿಗೆ ಕೊಟ್ಬಿಡ್ತಾನೆ. ಏನು ಅಂತ ಹೇಳಿದ್ರೆ, ಈ ದ್ರಾಕ್ಷಿ ತೋಟ ಏನು ನೀವು ಮಾಡಿದಿರಿ, ದ್ರಾಕ್ಷಿ ಬೆಳಿತೀರಿ, ಆದರೆ ಆ ದ್ರಾಕ್ಷ ರಸ ಕುಡಿಯೋ ಭಾಗ್ಯ ನಿಮಗಿಲ್ಲ ಅಂದ್ಬಿಡ್ತಾನೆ. ರಾಜನಿಗೆ ಎಲ್ಲೆಲ್ಲೂ ಸಿಟ್ಟು ಬರ್ತದೆ. ಏನೀಗ ಹೇಳ್ತೀಯ ಅಂತ ಹೇಳಿ, ನಿನ್ನ ಈಗಿಂದ ಈಗಲೇ ನಾನು ಕೊಲ್ಲಬಹುದು, ಕೊಲ್ಲಿಸಬಹುದು, ಆದರೆ ನಾನು ಈ ದ್ರಾಕ್ಷಿ ತೋಟದ ದ್ರಾಕ್ಷ ರಸವನ್ನ ನಿನ್ನ ಎದುರಿಗೆ ಕುಡಿತೇನೆ, ನಂತರ ನಿನ್ನನ್ನು ಕೊಲ್ಲಿಸ್ತೇನೆ ಅಂತ ಹೇಳ್ಬಿಡ್ತಾನೆ. ಆಳು ವಿಚಲಿತನಾಗ್ತಾನೆ. ಆದರೆ ರಾಜನಿಗೆ ಕೆಲವು ವರ್ಷಾನುಗಟ್ಟಲೆ ಅವನು ಬೇರೆ ಕಡೆಗೆ ಯುದ್ಧಕ್ಕಾಗಿ ಹೋಗ್ಬೇಕಾಗ್ತದೆ. ಮರಳಿ ಬಂದಾಗ ನೋಡ್ತಾನೆ, ತೋಟ ಬಹಳ ಚೆನ್ನಾಗಿ ಅಭಿವೃದ್ಧಿಯಾಗಿದೆ, ದ್ರಾಕ್ಷಿಗಳನ್ನ ಆ ತೋಟ ತುಂಬ ದ್ರಾಕ್ಷಿ ಬಿಟ್ಟಿದೆ. ಹಾಗಾಗಿ ಅವನಿಗೆ ಖುಷಿ ಆಗ್ತದೆ. ಆಗ ಅವನಿಗೆ ಮೊದಲು ನೆನಪಾಗಿದ್ದು ಆಳು. ಅವನು ಕರೆಸ್ತಾನೆ, ನೋಡು, ನೀನೇನು ಹೇಳಿದ್ದೆಲ್ಲ ದ್ರಾಕ್ಷಿ ತೋಟದ ದ್ರಾಕ್ಷಿ ಕುಡಿಯಿಲ್ಲ ಅಂತ ಹೇಳಿ, ಈಗ ನೋಡು ನಿನ್ನ ಎದುರಿಗೆ ನಾನು ಕುಡಿತೇನೆ ಅಂತ ಹೇಳಿ ಒಂದು ಕಪ್ನಲ್ಲಿ ಆ ದ್ರಾಕ್ಷಾರಸ ಹಾಕೊಂಡು ಕುಡ್ಲಿಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ ಅಂಗರಕ್ಷಕರು ಗಲಾಟೆ ಗಲಿಬಿಲಿ ಮಾಡ್ತಾರೆ. ರಾಜನಿಗೆ ಬಂದು ಹೇಳ್ತಾರೆ, ರಾಜರೇ, ಈ ದ್ರಾಕ್ಷಿ ತೋಟದೊಳಗೆ ಒಂದು ಕಾಡು ಹಂದಿ ನುಗ್ಗಿಬಿಟ್ಟಿದೆ, ಹುಷಾರಿ ಅಂತ ಹೇಳಿದಾಗ ಅವನು ಎದ್ದು ಇನ್ನೇನೋ ಕಾಡು ಹಂದಿಯ ಬೇಟೆ ಆಡಬೇಕು, ಅದಕ್ಕೆ ಎದ್ದು ನಿಲ್ತಾನೆ. ಅಷ್ಟರಲ್ಲೇನೆ ಹಿಂದಿನಿಂದ ಬಂದು ಆ ಕಾಡು ಹಂದಿ ರಾಜನ ಮೇಲೆ ಎರಗಿದ ಕೂಡಲೇ ರಾಜ ಕೆಳಗೆ ಬಿದ್ದು ಬಿಡ್ತಾನೆ, ಸತ್ತು ಹೋಗ್ಬಿಡ್ತಾನೆ. ಈಗ ನೋಡಿ, ಆ ಆಳು ಮಗ ಹೇಳಿದ್ನಲ್ಲ, ಅದು ಶಾಪವೋ ಹೌದೋ ಅಲ್ವೋ, ಆದ್ರೂ ಕೂಡ ರಾಜನಿಗೆ ಆ ದ್ರಾಕ್ಷಾರಸವನ್ನ ಕುಡಿಲಿಕ್ಕೆ ಆಗ್ಲಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವು ಏನು ಆ ಮಾತು ಹೇಳ್ತಾ ಇಲ್ಲ, there may be many slips between the cup and the lip ಅಂತ ಹೇಳಿ ಏನು ಆಳುಮಗ ಹೇಳಿದ್ದ ಹಾಗೆ ತುಟಿಗೂ ಮತ್ತು ತುತ್ತಿಗೂ ಏನಿತು ಅಂತರ ಅನ್ನೋ ಮಾತು ಎಷ್ಟು ನಿಜ ಅಂತ ಹೇಳಿ ನಮಗೆ ಅನಿಸ್ತದೆ. ಅದೇ ರೀತಿ ಇನ್ನೊಂದು ಈ ಘಟನೆಯಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂತ ಹೇಳಿದ್ರೆ, ನಾವು ಆಳುಗಳಿಗೆ ಏನೇ ತೊಂದರೆ ಕೊಟ್ಟು ಅವರಿಂದ ಕೆಲಸ ತೆಗೆದುಕೊಳ್ಳುವಾಗ ಅವರು ಬೆವರು ಸುರಿಸಿ ದುಡಿಲೇ ಹೊರತು ಅವರು ಕಣ್ಣೀರು ಸುರಿಸಿ ದುಡಿಯುವಂತಾಗಬಾರ್ದು ಅಂತಕ್ಕಂಥ ಮಾತನ್ನು ಕೂಡ ಇದರಿಂದ ನಾವು ತಿಳ್ಕೊತೇವೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ದಯವಿಟ್ಟು ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮೆಲ್ಲ ಒಡನಾಡಿಗಳ ಜೊತೆಗೆ ಇದನ್ನು ಹಂಚಿಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಂಡು ವಿಡಿಯೋ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.